ನಮಸ್ಕಾರ ವೀಕ್ಷಕರೇ, ಸೆವೆಂತ್ ಗೇರ್ಗೆ ಸ್ವಾಗತ. ಇಂದು ನಾವು ತಿಳಿದುಕೊಳ್ಳುವ ವಿಷಯವೆಂದರೆ ಡೇ ಲೈಟ್ ಸೇವಿಂಗ್ ಅಥವಾ ಹಗಲು ಉಳಿತಾಯ ಸಮಯ. ಎಂದರೆ ವರ್ಷದ ಬೆಚ್ಚಗಿನ ತಿಂಗಳುಗಳಲ್ಲಿ, ಸಾಮಾನ್ಯವಾಗಿ ವಸಂತಕಾಲ ಅಂದರೆ ಬೇಸಿಗೆಯಲ್ಲಿ, ಸಂಜೆಯ ಬೆಳಕನ್ನು ವಿಸ್ತರಿಸಲು ಮತ್ತು ಶಕ್ತಿಯನ್ನು ಸಂರಕ್ಷಿಸಲು ಗಡಿಯಾರಗಳನ್ನು ಒಂದು ಗಂಟೆ ಮುಂದಕ್ಕೆ ಹೊಂದಿಸಿ ಹಾಗೂ ಶರತ್ಕಾಲದಲ್ಲಿ ಅಂದರೆ ಚಳಿಯಲ್ಲಿ ಒಂದು ಗಂಟೆ ಹಿಂದಕ್ಕೆ ಹೊಂದಿಸುವ ಅಭ್ಯಾಸ ಅಥವಾ ಚಟುವಟಿಕೆ. ಹೌದು ವೀಕ್ಷಕರೇ, ಅಮೆರಿಕದ ಸುಮಾರು ನಲವತ್ತೈದಕ್ಕಿಂತಲೂ ಹೆಚ್ಚಿನ ರಾಜ್ಯಗಳು ಅಲ್ಲದೆ ಪ್ರಪಂಚದ ಸುಮಾರು ಎಪ್ಪತ್ತು ದೇಶಗಳು ವರ್ಷದಲ್ಲಿ ಎರಡು ಬಾರಿ ತಮ್ಮ ತಮ್ಮ ಗಡಿಯಾರಗಳನ್ನು ಸರಿಹೊಂದಿಸುವ ಪರಿಪಾಠವನ್ನು ಬೆಳೆಸಿಕೊಂಡಿವೆ. ಸಂಜೆಯ ವೇಳೆಯಲ್ಲಿ ಹಗಲು ಬೆಳಕನ್ನು ಉತ್ತಮವಾಗಿ ಬಳಸಿಕೊಳ್ಳಲು ಅಲ್ಲದೆ ಕಲ್ಲಿದ್ದಲು ಹಾಗೂ ಮೇಣದ ಬತ್ತಿಯ ಬಳಕೆಯನ್ನು ಕಡಿಮೆ ಮಾಡುವ ಮೂಲ ಉದ್ದೇಶದೊಂದಿಗೆ ಸುಮಾರು ನೂರು ವರ್ಷಕ್ಕಿಂತಲೂ ಹೆಚ್ಚಿನ ಸಮಯದಿಂದ ಇದನ್ನು ಆಚರಿಸಲಾಗುತ್ತಿದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹಗಲು ಉಳಿತಾಯ ಸಮಯ ಅಂದರೆ ಇಂದು ಮಾರ್ಚ್ ಒಂಬತ್ತರ ಭಾನುವಾರದಂದು ಪ್ರಾರಂಭವಾಗುತ್ತದೆ. ಈ ದಿನ ಗಡಿಯಾರಗಳು ಬೆಳಗಿನ ಜಾವ ಎರಡು ಗಂಟೆಗೆ ಒಂದು ಗಂಟೆ ಮುಂದಕ್ಕೆ ಚಲಿಸುತ್ತದೆ. ಅಂದರೆ ನೇರವಾಗಿ ಎರಡರ ಬದಲು ಮೂರಕ್ಕೆ ಗಂಟೆಗೆ ಚಲಿಸುತ್ತದೆ. ಇದನ್ನು ಸಾಮಾನ್ಯವಾಗಿ ಸ್ಪ್ರಿಂಗ್ ಫಾರ್ವರ್ಡ್ ಎಂದು ಕರೆಯಲಾಗುತ್ತದೆ. ಈ ಸಮಯ ಬದಲಾವಣೆಯು ಭಾನುವಾರ ಅಂದರೆ ನವೆಂಬರ್ ಎರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಜಾರಿಯಲ್ಲಿರುತ್ತದೆ. ನಂತರ ನವೆಂಬರ್ ಎರಡರಂದು ಗಡಿಯಾರಗಳು ಬೆಳಗ್ಗೆ ಎರಡು ಗಂಟೆಗೆ ಒಂದು ಗಂಟೆ ಹಿಂದಕ್ಕೆ ಚಲಿಸುತ್ತದೆ. ಅಂದರೆ ಬೆಳಗ್ಗೆ ಒಂದು ಗಂಟೆಗೆ ವಾಪಸ್ ಹಿಂದೆ ತಿರುಗಿಸಲಾಗುತ್ತದೆ. ನಮ್ಮ ಕಂಪ್ಯೂಟರ್ ಹಾಗೂ ಮೊಬೈಲ್ಗಳಲ್ಲಿ ಇದು ಸ್ವಯಂಚಾಲಿತವಾಗುತ್ತದೆ. ಆದರೆ ಮನೆಯ ಗಡಿಯಾರ ಹಾಗೂ ವಾಚ್ಗಳಲ್ಲಿ ಇದನ್ನು ಕೈಯಿಂದ ಸರಿಪಡಿಸಲಾಗುತ್ತದೆ. America, Canada, Australia, New Zealand ಅಲ್ಲದೆ ಇನ್ನೂ ಹತ್ತು ಹಲವು ದೇಶಗಳು ಡೇ ಲೈಟ್ ಸೇವಿಂಗನ್ನು ಪಾಲಿಸುತ್ತದೆ. ಆದರೆ ಭಾರತ, ಜಪಾನ್ ಮತ್ತು ಚೀನಾ ಇದನ್ನು ಪಾಲಿಸುವುದಿಲ್ಲ. ವೈಜ್ಞಾನಿಕವಾಗಿ ವಿಶ್ಲೇಷಿಸುವುದಾದರೆ ಭೂಮಿಯ ಚಲನೆ ಈ ಎಲ್ಲ ಸಮಯ ಬದಲಾವಣೆಗೆ ಪ್ರಮುಖ ಕಾರಣ. ಭೂಮಿಯು ಇಪ್ಪತ್ನಾಲ್ಕು ಗಂಟೆಯಲ್ಲಿ ತನ್ನ ಕಕ್ಷೆಯಲ್ಲಿ ಸುತ್ತುತ್ತಾ ಹಗಲು ರಾತ್ರಿಯನ್ನು ಉಂಟು ಮಾಡುತ್ತಿರುವುದು ಎಲ್ಲರಿಗೂ ತಿಳಿದ ವಿಷಯವೇ. ಅಲ್ಲದೆ ತನ್ನ ಅಂಡಾಕಾರದ ಕಕ್ಷೆಯಲ್ಲಿ ತಿರುಗಲು ಪೂರ್ತಿ ಮುನ್ನೂರ ಅರವತ್ತೈದು ದಿವಸ ಹಾಗೂ ಆರು ಗಂಟೆಗಳನ್ನು ತೆಗೆದುಕೊಳ್ಳುತ್ತದೆ. ಈ ಕಕ್ಷೆಯಲ್ಲಿ ತಿರುಗುವಾಗ ಭೂಮಿಯು ಇಪ್ಪತ್ತ್ಮೂರು ಪಾಯಿಂಟ್ ಐದು ಡಿಗ್ರಿ ವಕ್ರವಾಗಿ ಬಾಗಿ ತಿರುಗುತ್ತಿರುವುದರಿಂದ ಪ್ರಪಂಚದ ಬೇರೆ ಬೇರೆ ಪ್ರದೇಶಗಳಲ್ಲಿ ಬೇರೆ ಬೇರೆ ಹವಾಮಾನ ಹಾಗೂ ಋತುವಿನ ಅನುಭವವಾಗುತ್ತದೆ. ಭೂಮಿಯ ಮಧ್ಯದ ಭಾಗವಾದ ಸಮಭಾಜಕ ರೇಖೆ ಅಥವಾ ಇಕ್ವೆಟಾರ್ನ ಹತ್ತಿರಕ್ಕೆ ಇರುವ ದೇಶಗಳಲ್ಲಿ ಈ ಸಮಸ್ಯೆ ಇರುವುದಿಲ್ಲ. ಇಕ್ವೆಟಾರ್ನಿಂದ ದೂರ ದೂರ ಹೋದಂತೆ ಸಮಯದ ಬದಲಾವಣೆಯು ಸಹ ಹೆಚ್ಚುತ್ತದೆ.
ಆರೋಗ್ಯದ ಮೇಲೆ ಬೀರುವ ಪರಿಣಾಮಗಳು ಹಾಗೂ ಆರ್ಥಿಕ ಚಟುವಟಿಕೆಗೆ ಆಗುವ ಪರಿಣಾಮದಿಂದಾಗಿ ಈಗಾಗಲೇ ಹಲವು ದೇಶಗಳು ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದು, ಶಾಶ್ವತವಾಗಿ ನಿಲ್ ಡೇ ಲೈಟ್ ಸೇವಿಂಗ್ಸನ್ನು ನಿಲ್ಲಿಸುವ ಸಂಕಲ್ಪವನ್ನು ಮಾಡಿದೆ. ಆದರೆ ಅಮೆರಿಕದಂತಹ ರಾಷ್ಟ್ರದಲ್ಲಿ ಫೆಡರಲ್ ಗೌರ್ಮೆಂಟ್ ಒಪ್ಪಿಗೆ ಇಲ್ಲದೆ ಇದು ಸಾಧ್ಯವಿಲ್ಲ. ಒಟ್ಟಿನಲ್ಲಿ ವರ್ಷದಲ್ಲಿ ಎರಡು ಬಾರಿ ತಮ್ಮ ಗಡಿಯಾರವನ್ನು ತಾವೇ ತಿರುಗಿಸುವ ವಿದ್ಯಮಾನವು ತಮಾಷೆಯಾಗಿ ಕಂಡರೂ ಭೂಮಿಯ ಪರಿಭ್ರಮಣೆಯ ಪರಿಣಾಮದಿಂದಾಗಿ ಇದು ಸತ್ಯವಾಗಿದೆ. ಭಾರತದಲ್ಲಿರುವ ನಮಗೆ ಇದರ ಗೊಡವೆ ಇಲ್ಲದಿರುವುದರಿಂದ ನಾವು ಈ ಕ್ಷಣದಲ್ಲಿ ಬಾಳೋಣ, ಬದುಕೋಣ. ಇದೇ ಈ ಹೊತ್ತಿನ ವಿಶೇಷ. ಮತ್ತೆ ಸಿಗೋಣ. ಧನ್ಯವಾದಗಳು.